ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮುಂಬರುವ ಕೆಸೆಟ್ ಪರೀಕ್ಷೆಗೆ ಉಪಯುಕ್ತ ಆಗುವ ಹಾಗೆ ಕೆಸೆಟ್ ಪರೀಕ್ಷೆಯ ಜನರಲ್ ಪೇಪರ್ ಸಾಮಾನ್ಯ ಪತ್ರಿಕೆಯಲ್ಲಿ ಬರುವಂತಹ ಒಂದು unit people development and environment, ಜನರು ಅಭಿವೃದ್ಧಿ ಮತ್ತು ಪರಿಸರ. ಸೊ ಈ ಒಂದು ಯೂನಿಟ್ ಅಲ್ಲಿ ಬರುವಂತಹ ಒಂದು ಟಾಪಿಕ್ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್, ಅಂದ್ರೆ ಸಹಸ್ರಮಾನದ ಅಭಿವೃದ್ಧಿ ಗುರಿಗಳು ಅಂತೇಳಿ ನಾವೇನು ಕರಿತೇವೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನ ಇಲ್ಲಿ ಚರ್ಚೆ ಮಾಡುವಂತಹ ಪ್ರಯತ್ನವನ್ನ ಮಾಡಲಾಗ್ತದೆ. ಸೊ ನಾನಿಲ್ಲಿ ಡಿಸ್ಕಸ್ ಮಾಡುವಂತಹ ಮೆಟೀರಿಯಲ್ ಗಳನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೂಡ ಕೊಟ್ಟಿರ್ತೇವೆ. ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ ಅನ್ನ ಜಾಯಿನ್ ಆಗ್ಬೋದು. ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಅದನ್ನ ಕ್ಲಿಕ್ ಮಾಡಿ ನೀವು ಟೆಲಿಗ್ರಾಮ್ ಚಾನಲ್ ಅನ್ನ ಜಾಯಿನ್ ಆಗ್ಬೋದು. ಎಲ್ಲ ಮೆಟೀರಿಯಲ್ ಗಳನ್ನ ಕೂಡ ನೀವು ಫ್ರೀ ಆಫ್ ಕಾಸ್ಟ್ ಪಡ್ಕೊಳ್ಬಹುದು. ಸೊ ಗಮನಿಸಿ, ನಮ್ಮಲ್ಲಿ ಯಾವುದೇ ರೀತಿಯ ಪೇಯ್ಡ್ ಕೋರ್ಸ್ಗಳು ಸದ್ಯಕ್ಕೆ ಲಭ್ಯ ಇರುವುದಿಲ್ಲ. ಸೊ ಎಲ್ಲ ಸ್ಟಡಿ ಮೆಟೀರಿಯಲ್ಸ್ ಗಳನ್ನ ನಾವು free of cost Telegram channel ಅಲ್ಲಿ ಕೊಡ್ತೇವೆ. ಹಾಗೇನೆ ಯೂಟ್ಯೂಬ್ ಚಾನಲ್ ಅಲ್ಲಿ ಕೂಡ ಕ್ಲಾಸ್ ಗಳನ್ನ ಮಾಡ್ತಾ ಇರ್ತೇವೆ. ಸೊ ನೋಡಿ, ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆಯಲ್ಲಿ ಒಟ್ಟು 10 ಯೂನಿಟ್ಗಳು ಬರ್ತವೆ. ಸೊ ಅದರಲ್ಲಿ ಒಂದು unit people development and environment, ಜನರು ಅಭಿವೃದ್ಧಿ ಮತ್ತು ಪರಿಸರ. ಸೊ ಇದರಲ್ಲಿ ಇಲ್ಲಿ ಸಿಲೆಬಸ್ ಅನ್ನು ನೀವು ನೋಡಬಹುದು. ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಕೂಡ ಸಿಲೆಬಸ್ ಇದೆ. ನೋಡಿ, ಡೆವಲಪ್ಮೆಂಟ್ ಅಂಡ್ ಎನ್ವಿರಾನ್ಮೆಂಟ್ ಈ ಕಾನ್ಸೆಪ್ಟ್ ಗೆ ಸಂಬಂಧಪಟ್ಟಾಗೆ ಒಂದು Millennium Development Goals and Sustainable Development Goals. So ಇವೆರಡರ ಬಗ್ಗೆ ಕಾನ್ಸೆಪ್ಟ್ ಗಳನ್ನ ಕೊಟ್ಟಿದ್ದಾರೆ ಸಿಲೆಬಸ್ ನಲ್ಲಿ. ಪರಿಸರ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಸಹಸ್ರಮಾನದ ಅಭಿವೃದ್ಧಿ ಗುರಿಗಳು ಹಾಗೂ ಸುಸ್ಥಿರ ಅಭಿವೃದ್ಧಿಯ ಉದ್ದೇಶಗಳು ಅಥವಾ ಸುಸ್ಥಿರ ಅಭಿವೃದ್ಧಿಯ ಗುರಿಗಳು, SDGsಗಳು, ಇದರ ಬಗ್ಗೆ ಟಾಪಿಕ್ ಅನ್ನ ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಇದರ ಬಗ್ಗೆ ಒಂದಷ್ಟು ಬೆಳಕನ್ನ ಚೆಲ್ಲುವಂತಹ ಪ್ರಯತ್ನವನ್ನ ಮಾಡಲಾಗ್ತದೆ. ಸಹಸ್ರಮಾನದ ಅಭಿವೃದ್ಧಿ ಗುರಿಗಳು ಅಂತ ಹೇಳಿದ್ರೆ, the Millennium Development Goals or MDGs were adopted by 191 UN member states, 191 United Nations member states or countries in 2000 as a blueprint to address the most pressing development challenges around the world by 2015. ಸಹಸ್ರಮಾನದ ಅಭಿವೃದ್ಧಿ ಗುರಿಗಳನ್ನ 2000 ಇಸವಿಯಲ್ಲಿ ವಿಶ್ವಸಂಸ್ಥೆಯ 191 ಸದಸ್ಯ ರಾಷ್ಟ್ರಗಳು ಸೊ ಎಲ್ಲ ಗುರಿಗಳನ್ನ 2015ರ ಒಳಗಾಗಿ ವಿಶ್ವದ ಪ್ರಮುಖ ಅಭಿವೃದ್ಧಿ ಸವಾಲುಗಳನ್ನ ಪರಿಹರಿಸುವಂತಹ ದೃಷ್ಟಿಯಿಂದ ಅದನ್ನ ಕಾರ್ಯೋನ್ಮುಖವಾಗಿ ಅನುಸರಿಸಲು ಅಂಗೀಕರಿಸಲಾದಂತಹ ನೀಲಿ ನಕಾಶೆಗಳನ್ನ ಅಥವಾ ಬ್ಲೂ ಪ್ರಿಂಟ್ ಅನ್ನ ನಾವು ಸಹಸ್ರಮಾನದ ಅಭಿವೃದ್ಧಿ ಗುರಿಗಳು ಅಂತೇಳಿ ಕರಿತೇವೆ. ಸೊ ಈ ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಯಲ್ಲಿ ಒಟ್ಟು 8 ವಿಶೇಷ ಗುರಿಗಳನ್ನ ನಾವು ಹಾಕಿಕೊಂಡಿದ್ದೇವೆ. ಒಟ್ಟು 8 ವಿಶೇಷ ಗುರಿಗಳು. ಕ್ವಶನ್ ಬರ್ಬೋದು, ಸಹಸ್ರಮಾನದ ಅಭಿವೃದ್ಧಿಯ ಗುರಿಗಳಲ್ಲಿ ಒಟ್ಟು ಎಷ್ಟು ಗುರಿಗಳನ್ನ ಹಾಕಿಕೊಳ್ಳಲಾಗಿದೆ? There are 8 goals in Millennium Development Goals. So ಇದನ್ನ ನಾವು ಅಡಾಪ್ಟ್ ಮಾಡಿಕೊಂಡಂತದ್ದು 2000 ಇಸವಿಯಲ್ಲಿ. ಸೊ ವಿಶ್ವಸಂಸ್ಥೆಯ 191 ಸದಸ್ಯ ರಾಷ್ಟ್ರಗಳು ಈ ಒಂದು ಗುರಿಗಳಿಗೆ ಸಹಿಯನ್ನ ಮಾಡಿವೆ. ಸೊ ಈ ಒಂದು ಗುರಿಗಳು ಏನನ್ನ ಉದ್ದೇಶಿಸಿ ಮಾಡಲಾಗಿದೆ ಅಂತ ಹೇಳಿದ್ರೆ, ವಿಶ್ವ ಅಥವಾ ಜಗತ್ತು ಎದುರಿಸುತ್ತಿರುವಂತಹ ಪ್ರಮುಖ ಅಭಿವೃದ್ಧಿ ಸವಾಲುಗಳನ್ನ ಪರಿಹರಿಸುವ ದೃಷ್ಟಿಯಿಂದ ಅದರ ಕಡೆಗೆ ನಾವು ಕಾರ್ಯೋನ್ಮುಖವಾಗಬೇಕು. ಅದನ್ನ ಅನುಸರಿಸಲು ನಾವು ಒಂದು ನಿರ್ದಿಷ್ಟವಾದಂತಹ ಇಷ್ಟಿಂತಿಷ್ಟು ಸಂಖ್ಯೆಯ ಗುರಿಗಳನ್ನ ಹಾಕಿಕೊಳ್ತೇವೆ ಅಂತೇಳಿ ವಿಶ್ವಸಂಸ್ಥೆಯ 191 ರಾಷ್ಟ್ರಗಳು ಸೇರಿ ಮಾಡಿಕೊಂಡಂತಹ ಒಂದು ಒಪ್ಪಂದ ಅಥವಾ ಉದ್ದೇಶಗಳ ಒಂದು ಸಮೂಹ ಅಂತ ಹೇಳ್ಬೋದು. ಸೊ ಪ್ರಶ್ನೆಗಳು ಬರ್ಬೋದು. The MDGs include 8 specific goals, each with measurable targets for poverty reduction, education, health, gender equality, environmental sustainability and global partnership. So MDGs ನಲ್ಲಿ ಒಟ್ಟು 8 ಗುರಿಗಳಿವೆ. ಸೊ ಪ್ರತಿಯೊಂದಕ್ಕೂ ಕೂಡ ಬಡತನ ನಿರ್ಮೂಲನೆ, ಶಿಕ್ಷಣ, ಆರೋಗ್ಯ, ಲಿಂಗ ಸಮಾನತೆ, ಪರಿಸರ ಸ್ಥಿರತೆ ಮತ್ತು ಜಾಗತಿಕ ಭಾಗಿತನಕ್ಕಾಗಿ ಮಾಪನೀಯ ಗುರಿಗಳನ್ನ ಇವೆಲ್ಲ ಗುರಿಗಳು ಕೂಡ ಹೊಂದಿವೆ. ಒಟ್ಟು 8 ಗುರಿಗಳು ಸಹಸ್ರಮಾನದ ಅಭಿವೃದ್ಧಿಯ ಗುರಿಗಳ ವ್ಯಾಪ್ತಿಯಲ್ಲಿ ಬರ್ತವೆ. ಸೊ ಯಾವುದೆಲ್ಲ ಈ 8 ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳು ಅಂತೇಳಿ. ಸೊ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳ ವ್ಯಾಪ್ತಿಯಲ್ಲಿ ಬರುವಂತಹ 8 ಗುರಿಗಳು ಯಾವುವು ಅಂತ ಹೇಳಿದ್ರೆ, ಸೊ ಈ ನಂಬರ್ಸ್ ಗಳನ್ನ ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು ಕರೆಕ್ಟ್ ಆಗಿ. So first goal, to eradicate extreme poverty and hunger. ತೀವ್ರ ಬಡತನ ಮತ್ತು ಹಸಿವನ್ನ ನಿರ್ಮೂಲನೆ ಮಾಡುವಂತದ್ದು. ಜಗತ್ತನ್ನ ಕಾಡ್ತಾ ಇರುವಂತಹ ತೀವ್ರ ಬಡತನ ಸಮಸ್ಯೆ ಮತ್ತು ಅದರಿಂದ ಉಂಟಾಗುವಂತಹ ಹಸಿವಿನ ಸಮಸ್ಯೆಯನ್ನ ನಿರ್ಮೂಲನೆ ಮಾಡುವಂತದ್ದು ಇದರ ಪ್ರಮುಖವಾಗಿರುವಂತಹ ಉದ್ದೇಶ. ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳನ್ನ 2015ನೇ ಇಸವಿಯೊಳಗೆ ನಾವು ಸಾಧಿಸ್ತೇವೆ, ಅಷ್ಟರ ಒಳಗಾಗಿ ನಾವು ಸಾಧಿಸಬೇಕು ಅನ್ನುವಂತ ಒಂದು ಉದ್ದೇಶವನ್ನ ಕೂಡ ಇಟ್ಟುಕೊಂಡಿರುವಂತದ್ದು. 2015ರ ಒಳಗಾಗಿ ಎಲ್ಲ ಗುರಿಗಳನ್ನ, 8 ಗುರಿಗಳನ್ನ ಕೂಡ ನಾವು ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಕಾರ್ಯೋನ್ಮುಖವಾಗಿ ಈ ಗುರಿಗಳನ್ನ ಹಾಕಿಕೊಂಡಿರುವಂತದ್ದು. ಸೊ ನೆಕ್ಸ್ಟ್ ಗುರಿ, ಎರಡನೆಯ ಗುರಿ, to achieve universal primary education. ಸರ್ವರಿಗೂ ಪ್ರಾಥಮಿಕ ಶಿಕ್ಷಣವನ್ನ ಸಾಧಿಸುವಂತದ್ದು. ಪ್ರಾಥಮಿಕ ಶಿಕ್ಷಣದಿಂದ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಯಾವುದೇ ಒಬ್ಬ ಮಗು ವಂಚಿತ ಆಗ್ಬಾರ್ದು ಅನ್ನುವಂತಹ ದೃಷ್ಟಿಯಿಂದ ಈ ಗುರಿಯನ್ನ ಕೂಡ ಹಾಕಿಕೊಳ್ಳಲಾಗಿರುವಂತದ್ದು. ಹಾಗೆಯೇ ಮೂರನೆಯ goal, third goal, to promote gender equality and empower women. ಲಿಂಗ ಸಮಾನತೆ ಮತ್ತು ಮಹಿಳಾ ಸಬಲೀಕರಣವನ್ನ ಉತ್ತೇಜಿಸುವ ದೃಷ್ಟಿಯಿಂದ ಕೂಡ ಒಂದು ಗುರಿಯನ್ನ ಈ ಸಹಸ್ರಮಾನದ ಗುರಿಗಳ ವ್ಯಾಪ್ತಿಯಲ್ಲಿ ಸೇರಿಸಿರುವಂತದ್ದು. ಹಾಗೇನೆ ಟು ರೆಡ್ಯೂಸ್ ಚೈಲ್ಡ್ ಮಾರ್ಟಾಲಿಟಿ, ಮಕ್ಕಳ ಮರಣದ ಪ್ರಮಾಣವನ್ನ ಕಡಿಮೆ ಮಾಡುವಂತಹ ಗುರಿಯನ್ನು ಕೂಡ ಈ ವ್ಯಾಪ್ತಿಯಲ್ಲಿ ಸೇರಿಸಿರುವಂತದ್ದು. ಜನನ ಸಂದರ್ಭದಲ್ಲಿ ಮಕ್ಕಳ ಮರಣ ಅಥವಾ ವಿವಿಧ ಆರೋಗ್ಯ ಸಮಸ್ಯೆಯಿಂದ, ಅಪೌಷ್ಟಿಕತೆಯಿಂದ ಮಕ್ಕಳ ಮರಣದ ಪ್ರಮಾಣವನ್ನ ಕಡಿಮೆ ಮಾಡುವಂತಹ ದೃಷ್ಟಿಯಿಂದ ಅದಕ್ಕಾಗಿ ಪೂರಕ ಆರೋಗ್ಯ ಕಾರ್ಯಕ್ರಮಗಳನ್ನ ರೂಪಿಸುವಂತಹ ಗುರಿಯನ್ನು ಕೂಡ ಇದರ ಅಡಿಯಲ್ಲಿ ಮಾಡಿರುವಂತದ್ದು. ಹಾಗೇನೆ ಐದನೆಯ ಗುರಿ, ಟು ಇಂಪ್ರೂವ್ ಮೆಟರ್ನಲ್ ಹೆಲ್ತ್, ತಾಯಂದಿರ ಆರೋಗ್ಯವನ್ನ ಸುಧಾರಿಸುವಂತದ್ದು. ಸೊ ಮಕ್ಕಳ ಆರೋಗ್ಯವನ್ನ ಸುಧಾರಿಸಬೇಕಿದ್ರೆ ತಾಯಂದಿರ ಆರೋಗ್ಯವನ್ನ ಕೂಡ ಸುಧಾರಿಸುವಂತದ್ದು ತುಂಬಾನೇ ಮುಖ್ಯ ಆಗ್ತದೆ. ಹಾಗಾಗಿ ಈ ಒಂದು ಗುರಿಯನ್ನು ಕೂಡ ಇದರಲ್ಲಿ ಸೇರ್ಪಡೆ ಮಾಡಿರುವಂತದ್ದು. ಹಾಗೇನೆ ಆರನೆಯ ಗುರಿ, sixth goal, combat HIV or AIDS, malaria and other diseases. So ಜಗತ್ತನ್ನ ಕಾಡ್ತಾ ಇರುವಂತಹ ಸಾಂಕ್ರಾಮಿಕ ಮಾರಣಾಂತಿಕ ರೋಗಗಳಾಗಿರುವಂತಹ HIV, AIDS, malaria ಹಾಗೂ ಇನ್ನಿತರ ಕೆಲವು ಸಾಂಕ್ರಾಮಿಕ ರೋಗಗಳನ್ನ ಕೂಡ ನಿಯಂತ್ರಿಸುವಂತಹ ಗುರಿಯನ್ನ ಸೊ ಈ ಒಂದು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳ ವ್ಯಾಪ್ತಿಯಲ್ಲಿ ನಾವು ಸೇರ್ಪಡೆ ಮಾಡಿರುವಂತದ್ದು. ಸೊ ಹಾಗೇನೆ seventh goal, to ensure environmental sustainability, ಪರಿಸರದ ಸ್ಥಿರತೆಯನ್ನ ಖಚಿತಪಡಿಸುವಂತದ್ದು. ಸೊ ನಾವು ಸಾಧಿಸುವಂತಹ ಅಭಿವೃದ್ಧಿ ಪರಿಸರದ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ದುಷ್ಪರಿಣಾಮವನ್ನ ಬೀರಬಾರ್ದು. ಸೊ ಪರಿಸರದ ಅಭಿವೃದ್ಧಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ, ಅದಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳನ್ನ ರೂಪಿಸುವಂತಹ ಉದ್ದೇಶದಿಂದ ಪರಿಸರದ ಸ್ಥಿರತೆಯನ್ನ ಕಾಪಾಡುವಂತಹ ಒಂದು ಗುರಿಯನ್ನ ಕೂಡ ಸಹಸ್ರಮಾನದ ಅಭಿವೃದ್ಧಿ ಗುರಿಗಳ ವ್ಯಾಪ್ತಿಯಲ್ಲಿ ಸೇರ್ಪಡೆ ಮಾಡಿರುವಂತದ್ದು. ಹಾಗೇನೆ ಕೊನೆಯ ಗುರಿ, eighth goal, develop a global partnership for development. ಅಭಿವೃದ್ಧಿಗಾಗಿ ಜಾಗತಿಕ ಸಹಕಾರವನ್ನ ವೃದ್ಧಿಪಡಿಸುವಂತಹ ಒಂದು ಮಹತ್ವದ ಗುರಿಯನ್ನ ಕೂಡ ಇದರಲ್ಲಿ ಎಂಟನೆಯ ಗುರಿಯಾಗಿ ಸೇರ್ಪಡೆ ಮಾಡಿರುವಂತದ್ದು. ಸೊ ಈ ಗುರಿಗಳನ್ನ ಕರೆಕ್ಟ್ ಆಗಿ ನೀವು ನೆನಪಿಟ್ಕೊಳ್ಬೇಕು ವಿತ್ ನಂಬರ್. ಸೊ ಎಂಟು ಉದ್ದೇಶಗಳು ಅಥವಾ ಗುರಿಗಳಲ್ಲಿ ಪ್ರತಿಯೊಂದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು ವಿತ್ ನಂಬರ್. ಸೊ ಮೊದಲನೆಯ ಗುರಿ, to eradicate extreme poverty and hunger, to achieve universal primary education, ಸಾರ್ವತ್ರಿಕ ಶಿಕ್ಷಣವನ್ನ ಸಾಧಿಸುವಂತದ್ದು. So at least primary education ಅಂದ್ರೆ ಪ್ರಾಥಮಿಕ ಶಿಕ್ಷಣವನ್ನಾದ್ರೂ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಕೊಡುವಂತಾಗಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಸೇರ್ಪಡೆ ಮಾಡ್ತಾರೆ. ಹಾಗೆಯೇ to promote gender equality and women empowerment, ಲಿಂಗ ಸಮಾನತೆ ಮತ್ತು ಮಹಿಳಾ ಸಬಲೀಕರಣವನ್ನ ಸಾಧಿಸುವಂತದ್ದು. ಹಾಗೆಯೇ ರಿಡ್ಯೂಸ್ ಚೈಲ್ಡ್ ಮಾರ್ಟಾಲಿಟಿ, ಶಿಶು ಮರಣ ಅಥವಾ ಮಕ್ಕಳ ಮರಣದ ಪ್ರಮಾಣವನ್ನು ತಡೆಗಟ್ಟುವಂತದ್ದು. ಸೊ ಅದಕ್ಕಾಗಿ ಪೂರಕ ಆರೋಗ್ಯ ಕಾರ್ಯಕ್ರಮಗಳನ್ನ ರೂಪಿಸುವಂತದ್ದು. ಹಾಗೆಯೇ to improve maternal health, so ತಾಯಂದಿರ ಆರೋಗ್ಯವನ್ನ ಸುಧಾರಿಸುವತ್ತ ಸಾಮಾಜಿಕ ಮತ್ತು ಆರೋಗ್ಯ ಕಾರ್ಯಕ್ರಮಗಳನ್ನ ರೂಪಿಸುವಂತದ್ದು. ಹಾಗೆಯೇ to combat HIV, AIDS, malaria and other chronic diseases. So ಜಗತ್ತನ್ನ ಕಾಡ್ತಾ ಇರುವಂತಹ ಮಾರಣಾಂತಿಕ ರೋಗಗಳಾಗಿರುವಂತಹ HIV, AIDS ಇರ್ಬೋದು, ಮಲೇರಿಯಾ ಆಗಿರ್ಬೋದು, ಇತರ ಸಾಂಕ್ರಾಮಿಕ ರೋಗಗಳನ್ನ ನಿವಾರಿಸುವಲ್ಲಿ ಪ್ರಯತ್ನವನ್ನ ಪಡುವಂತದ್ದು. ಹಾಗೆಯೇ ಟು ಇನ್ಶೂರ್ ಎನ್ವಿರಾನ್ಮೆಂಟಲ್ ಸಸ್ಟೈನೇಬಿಲಿಟಿ, ಹಾಗೆಯೇ develop a global partnership for development. ಇವೆಲ್ಲವೂ ಕೂಡ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್, ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಯಲ್ಲಿ ಬರುವಂತ ಎಂಟು ಗುರಿಗಳಾಗಿವೆ. ಸೊ ಈ ಎಂಟು ಗುರಿಗಳ ಪ್ರಾಮುಖ್ಯತೆ ಏನು ಅನ್ನೋದನ್ನ ನೋಡೋದಾದ್ರೆ, these goals served as a framework for countries and development partners to work together. So ಇಲ್ಲಿ ಹಾಕಿಕೊಂಡಂತಹ ಗುರಿಗಳು ದೇಶಗಳು ಮತ್ತು ಅಭಿವೃದ್ಧಿ ಭಾಗಿದಾರರ ಜೊತೆ ಕೆಲಸ ಮಾಡಲು ಮೂಲಭೂತವಾದಂತಹ ಚೌಕಟ್ಟಿನಂತೆ ಕಾರ್ಯವನ್ನ ನಿರ್ವಹಿಸಿತು. ಸೊ ಎಲ್ಲ ಗುರಿಗಳನ್ನು 2015ರ ಒಳಗಾಗಿ ನಾವು ಸಾಧಿಸಬೇಕು ಅನ್ನುವ ದೃಷ್ಟಿಯಿಂದ ಹಾಕಿಕೊಳ್ಳಲಾಯಿತು. ಸೊ ಬಹುತೇಕ ಎಲ್ಲ ಗುರಿಗಳನ್ನು ಕೂಡ 2015ರ ಒಳಗಾಗಿ ಇದನ್ನ ಜಗತ್ತು ಸಾಧಿಸಿದೆ ಕೂಡ. ಸೊ ಹಾಗೇನೆ ಇದರ ಇನ್ನೊಂದು key fact, progress was monitored using specific indicators and targets defined for each goal. ಈ ಗುರಿಗಳ ಸಾಧನೆಯ ಪ್ರಗತಿಯನ್ನ ಪ್ರತಿಯೊಂದು ಗುರಿಗಳಿಗೂ ಕೂಡ ಪೂರ್ವ ನಿರ್ಧಾರಿತ ಒಂದು ಸೂಚಕಗಳನ್ನ ಮಾಡಿಕೊಂಡು ಅದರ ಮುಖಾಂತರ ಮಾಪನವನ್ನ ಮಾಡಲಾಯಿತು, ಹಾಗೇನೆ ಇದನ್ನ ನಿಯಂತ್ರಣ ಮಾಡಲಾಯಿತು. ಸೊ ಇದು ಇದರ ಇನ್ನೊಂದು ವೈಶಿಷ್ಟ್ಯತೆ. ಹಾಗೇನೆ the MDGs have since evolved into the Sustainable Development Goals SDGs to be achieved by 2030. So ಪ್ರಸ್ತುತ ಈ ಸಹಸ್ರಮಾನದ ಅಭಿವೃದ್ಧಿ ಗುರಿಗಳನ್ನ 2030ರ ಒಳಗಾಗಿ ಸಾಧಿಸುವಂತಹ ಗುರಿಗಳಾದ ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳು ಅಂದ್ರೆ SDGs ಗಳ ವ್ಯಾಪ್ತಿಯಲ್ಲಿ ತರಲಾಗಿರುವಂತದ್ದು. ಸೊ 2015ರ ಒಳಗಾಗಿ ಸಾಧಿಸುವಂತಹ ಗುರಿಗಳನ್ನ ನಾವು MDGs ಗಳು, ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳಂತೇಳಿ ವಿಶ್ವಸಂಸ್ಥೆಯ 191 ಸದಸ್ಯ ರಾಷ್ಟ್ರಗಳು ಇದಕ್ಕೆ ಸಹಿಯನ್ನ ಹಾಕಿವೆ. 2000ನೇ ಇಸವಿಯಲ್ಲಿ ಇದಕ್ಕೆ ಸಹಿಯನ್ನ ಹಾಕಿರುವಂತದ್ದು. ಸೊ 2015ರಷ್ಟೊತ್ತಿಗೆ ಸೊ ಇಲ್ಲಿ ಹಾಕಿಕೊಂಡಂತಹ ಆಲ್ಮೋಸ್ಟ್ ಎಲ್ಲ ಗುರಿಗಳನ್ನು ಕೂಡ ನಾವು ಸಾಧನೆಯನ್ನ ಮಾಡಿದ್ದೇವೆ. ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳಲ್ಲಿ ಹಾಕಿಕೊಂಡಂತಹ 8 ಗೋಲ್ಸ್ ಗಳಲ್ಲಿ ಯಾವ ಉದ್ದೇಶಗಳನ್ನು ನಾವು ಇನ್ನೂ ಕೂಡ ಸಾಧಿಸುವಲ್ಲಿ ವಿಫಲರಾಗಿದ್ದೇವೆ ಅಥವಾ ಒಂದಷ್ಟು ಹಿಂದಕ್ಕೆ ಬಿದ್ದಿದ್ದೇವೆ, ಅಂತಹ ಗುರಿಗಳನ್ನು ನಾವು ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳ ವ್ಯಾಪ್ತಿಯಲ್ಲಿ ಇನ್ನೊಂದು ಒಪ್ಪಂದವನ್ನ ಮಾಡಿಕೊಳ್ಳಲಾಯಿತು. ಸೊ ಅದರ ವ್ಯಾಪ್ತಿಯಲ್ಲಿ ಈ ಗುರಿಗಳನ್ನ ತರಲಾಗಿದೆ. ಅದರಲ್ಲಿ ಈ ಗುರಿಗಳು ಕೂಡ ಇದೆ, ಯಾವೆಲ್ಲ ಅಂತೇಳಿ ಅದರ ಬಗ್ಗೆ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ SDGs ಗಳ ಬಗ್ಗೆ ಕೂಡ ಸಂಪೂರ್ಣವಾದಂತಹ ವಿಡಿಯೋವನ್ನ ಮಾಡ್ತೇನೆ. ಈಚ್ ಅಂಡ್ ಎವ್ರಿ ಗುರಿಗಳನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ಇವಿಷ್ಟನ್ನ ನೀವು ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಗಳ ವ್ಯಾಪ್ತಿಯಲ್ಲಿ ನೋಡಿಕೊಳ್ಳಬೇಕು. ಸೊ ಇದು ಸಣ್ಣ ಟಾಪಿಕ್. ಸೊ ಈ ಟಾಪಿಕ್ ನ ಮೇಲೆ ಕೇಳಬಹುದಾದಂತಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಗಳು ನಿಮ್ಮ ಕೆಸೆಟ್ ಪರೀಕ್ಷೆಯಲ್ಲಿ, ಅದರ ಬಗ್ಗೆ ಕೂಡ ನಾವು ಒಂದಷ್ಟು ನೋಡಿದ್ರೆ, so how many Millennium Development Goals were established by the United Nations in 2000? So ವಿಶ್ವಸಂಸ್ಥೆಯ 191 ರಾಷ್ಟ್ರಗಳು ಈ ಒಂದು ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಗಳನ್ನ 2000 ಇಸವಿಯಲ್ಲಿ ಮಾಡಿಕೊಂಡಿರುವಂತದ್ದು. ಸೊ ಈ ಗುರಿಗಳ ವ್ಯಾಪ್ತಿಯಲ್ಲಿ ಈಗಾಗಲೇ ಡಿಸ್ಕಸ್ ಮಾಡಿದಾಗೆ ಒಟ್ಟು 8 ಗುರಿಗಳನ್ನ ಹಾಕಿಕೊಳ್ಳಲಾಗಿದೆ. ಒಟ್ಟು 8 ಗುರಿಗಳನ್ನ ಹಾಕಿಕೊಳ್ಳಲಾಗಿರುವಂತದ್ದು. ಆಪ್ಷನ್ ಬಿ ಇದಕ್ಕೆ ಸರಿಯಾದಂತಹ ಉತ್ತರ. ಸೊ ಈ 8 ಗುರಿಗಳನ್ನು 2015ರ ಒಳಗಾಗಿ ನಾವು ಸಾಧಿಸಬೇಕು ಅನ್ನುವಂತಹ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಹಾಗೇನೆ ಮುಂದಿನ ಪ್ರಶ್ನೆ ನೋಡಿ, which of the following is not one of the Millennium Development Goals? ಈ ಕೆಳಗೆ ನೀಡಿರುವಂತಹ ಆಯ್ಕೆಗಳಲ್ಲಿ ಯಾವುದು ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಗಳ ವ್ಯಾಪ್ತಿಯಲ್ಲಿ ಬರುವುದಿಲ್ಲ? ಅಂದ್ರೆ ಆ 8 ಏನು ಲಿಸ್ಟ್ ಇದೆ ನೋಡಿ, ಅದರಲ್ಲಿ ಬರದ ಗುರಿಗಳು ಯಾವುವು ಅಂತೇಳಿ ಆಪ್ಷನ್ಸ್ ಗಳನ್ನ ನೋಡ್ತಾ ಬನ್ನಿ. To eradicate extreme poverty and hunger. So ಇದು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳ ವ್ಯಾಪ್ತಿಯಲ್ಲಿ ಬರುತ್ತೆ. ಸಹಸ್ರಮಾನ ಅಭಿವೃದ್ಧಿಗಳ ಗುರಿಗಳ ವ್ಯಾಪ್ತಿಯಲ್ಲಿ ಬರುವಂತಹ ಗುರಿಗಳು ಆಗಿವೆ. ಬಡತನ ಮತ್ತು ಹಸಿವನ್ನ ನಿರ್ಮೂಲನೆ ಮಾಡುವಂತದ್ದು ಸಹಸ್ರಮಾನ ಗುರಿಗಳ ವ್ಯಾಪ್ತಿಯಲ್ಲಿ ಬರುವಂತಹ ಗುರಿಯಾಗಿದೆ. ಹಾಗಾಗಿ ಈ ಆಯ್ಕೆ ಆಗುದಿಲ್ಲ. ಸೊ ಇದು ಅದರಲ್ಲಿ ಬರುವಂತದ್ದು. ಹಾಗೇನೆ ಟು ಎನ್ಶೂರ್ ಎನ್ವಿರಾನ್ಮೆಂಟಲ್ ಸಸ್ಟೈನಬಿಲಿಟಿ, ಇದು ಕೂಡ ಸಹಸ್ರಮಾನದ ಅಭಿವೃದ್ಧಿಗಳ ವ್ಯಾಪ್ತಿಯಲ್ಲಿ, ಇದು ಕೂಡ ಸಹಸ್ರಮಾನದ ಅಭಿವೃದ್ಧಿ ಗುರಿಗಳ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಗುರಿಯಾಗಿರುವಂತದ್ದು. ಹಾಗಾಗಿ ಸುಸ್ಥಿರ ಅಭಿವೃದ್ಧಿಯನ್ನ ಸಾಧಿಸುವಂತದ್ದು, ನಾವು ಕಾಪಾಡಿಕೊಳ್ಳುವಂತದ್ದು. ಹಾಗೇನೆ ಇಲ್ಲಿ ಆಪ್ಷನ್ ಸಿ ನೋಡಿ, to achieve universal access to safe drinking water, sanitation and hygiene. So ಇದು ಸಹಸ್ರಮಾನದ ಅಭಿವೃದ್ಧಿಯ ಗುರಿಗಳ ವ್ಯಾಪ್ತಿಯಲ್ಲಿ ನಾವು ಅಳವಡಿಸಿಕೊಂಡಿರುವಂತಹ, ನಾವು ಅದನ್ನ ಸಾಧಿಸಲು ಹೊರಡಿಸಿರುವಂತಹ ಗುರಿಗಳ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಹಾಗಾಗಿ ಇದಕ್ಕೆ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಆಗುತ್ತೆ, to eradicate universal access to safe drinking water, sanitation and hygiene. ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನ ಕಾಪಾಡುವಂತದ್ದು ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಗಳ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಹಾಗೇನೆ option D, to achieve universal primary education, ಸಾರ್ವತ್ರಿಕ ಪ್ರಾಥಮಿಕ ಶಿಕ್ಷಣವನ್ನು ಸಾಧಿಸುವಂತದ್ದು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳ ವ್ಯಾಪ್ತಿಯಲ್ಲಿ ಬರ್ತವೆ. ಹಾಗಾಗಿ ಇದು ಕೂಡ ಸರಿಯಾದಂತಹ ಗುರಿಯಾಗಿದೆ. ಹಾಗಾಗಿ ಈ ಪ್ರಶ್ನೆಗೆ ಇಲ್ಲಿ ಯಾವುದು ಅಲ್ಲ ಅಂತ ಕೇಳಿದರೆ, ಹಾಗಾಗಿ to achieve universal access to safe drinking water and sanitation and hygiene, ಇದು ಇದಕ್ಕೆ ಸರಿಯಾದಂತಹ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡಿ. The deadline set for achieving the Millennium Development Goals was. So ನಾವು 2000 ಇಸವಿಯಲ್ಲಿ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಗಳನ್ನ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯ 191 ಸದಸ್ಯ ರಾಷ್ಟ್ರಗಳು ಒಂದು ಡೆಡ್ ಲೈನ್ ಅನ್ನ ಫಿಕ್ಸ್ ಮಾಡ್ತವೆ, ಯಾವ ವರ್ಷದೊಳಗಡೆ ನಾವು ಈ ಎಲ್ಲ ಗುರಿಗಳನ್ನ, ಹಾಕಿಕೊಂಡಂತ ಎಲ್ಲ ಗುರಿಗಳನ್ನ ಸಾಧಿಸಬೇಕು ಅಂತೇಳಿ. ಸೊ ಆ ಒಂದು ಡೆಡ್ ಲೈನ್ 2015 ಆಗಿತ್ತು. 2015ರ ಒಳಗಾಗಿ ನಾವೆಲ್ಲ ಈ ಎಂಟು ಗುರಿಗಳನ್ನು ಕೂಡ ನಮ್ಮ ನಮ್ಮ ದೇಶದಲ್ಲಿ ಸಾಧಿಸಬೇಕು ಅನ್ನುವಂತ ಒಂದು ಗುರಿಗಳನ್ನ ಈ ದೇಶಗಳು ಮಾಡಿಕೊಂಡಿವೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದಂತ ಉತ್ತರ, 2015. ಮುಂದಿನ ಪ್ರಶ್ನೆ, Which Millennium Development Goal specifically targets improving maternal health? ತಾಯಿಯ ಆರೋಗ್ಯವನ್ನ ಸುಧಾರಿಸುವಂತ ಗುರಿಯನ್ನ ಹೊಂದಿರುವಂತ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ ಯಾವುವು ಅಂತೇಳಿ ನೀವು ಇಲ್ಲಿ ನೋಡಬಹುದು. ಸೊ ಗೋಲ್ 5, ತಾಯಂದಿರ ಆರೋಗ್ಯವನ್ನ ಸುಧಾರಿಸುವಂತ ಗುರಿಯನ್ನ ಈ ಫಿಫ್ತ್ ಗೋಲ್ ಒಳಗೊಂಡಿದೆ. To improve maternal health, it is fifth goal. So ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಗೋಲ್ 5. ಮುಂದಿನ ಪ್ರಶ್ನೆಯನ್ನು ನೋಡಿ. The United Nations Millennium Declaration was signed in which year? 2000 ಇಸವಿಯಲ್ಲಿ ಈ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಥವಾ ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಗಳಿಗೆ ವಿಶ್ವಸಂಸ್ಥೆಯ 191 ರಾಷ್ಟ್ರಗಳು ಸಹಿಯನ್ನ ಹಾಕಿವೆ. ಮುಂದಿನ ಪ್ರಶ್ನೆಯನ್ನು ನೋಡಿ. Which of the following countries was not required to commit to the MDGs? ಇಲ್ಲಿ ಕೆಲವೊಂದಿಷ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ಕೆಳಗೆ ಕೊಟ್ಟಿರುವಂತಹ ಯಾವ ದೇಶ ಅಥವಾ ದೇಶಗಳು ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಥವಾ ಸಹಸ್ರಮಾನದ ಅಭಿವೃದ್ಧಿಯ ಗುರಿಗಳನ್ನ ಪಾಲಿಸುವಂತ ಅವಶ್ಯಕತೆ ಇಲ್ಲ ಅಂತೇಳಿ. ಇಲ್ಲಿ ಯುನೈಟೆಡ್ ಸ್ಟೇಟ್ಸ್ ಅಂದ್ರೆ USA, ಹಾಗೇನೆ ಜಪಾನ್, ಆಸ್ಟ್ರೇಲಿಯಾ. ಸೊ ಈ ಮೂರು ದೇಶಗಳು ಕೂಡ ಸಹಸ್ರಮಾನದ ಅಭಿವೃದ್ಧಿಗಳ ಗುರಿಗಳ ಒಪ್ಪಂದಕ್ಕೆ ಸಹಿಯನ್ನ ಹಾಕಿವೆ. ಹಾಗಾಗಿ ಈ ಮೂರೂ ದೇಶಗಳು ಕೂಡ ಸಹಸ್ರಮಾನದ ಅಭಿವೃದ್ಧಿಯ ಗುರಿಗಳನ್ನ ಕಾಪಾಡಿಕೊಳ್ಳಲೇಬೇಕು, ಅದರತ್ತ ಗಮನ ಹರಿಸಲೇಬೇಕು. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ option D, none of the above. ಇಲ್ಲಿ ಕೊಟ್ಟಿರುವಂತಹ ಯಾವ ದೇಶ ಕೂಡ ಈ ಒಂದು ಒಪ್ಪಂದದಿಂದ ಹೊರಗೆ ಉಳಿದಿಲ್ಲ. ಮುಂದಿನ ಪ್ರಶ್ನೆಯನ್ನು ನೋಡಿ. Which MDG focuses on reducing child mortality? So ಈ ಕೆಳಗೆ ಕೊಟ್ಟಿರುವಂತಹ MDGs ಗಳಲ್ಲಿ, ಸಹಸ್ರಮಾನದ ಅಭಿವೃದ್ಧಿ ಗುರಿಗಳಲ್ಲಿ ಯಾವುದು ಮಕ್ಕಳ ಮರಣದ ಪ್ರಮಾಣವನ್ನ ಕಡಿಮೆ ಮಾಡುವಂತ ಗುರಿಯನ್ನ ಹೊಂದಿವೆ ಅಂತೇಳಿ. ಸೊ ತಾಯಂದಿರ ಆರೋಗ್ಯವನ್ನ ಸುಧಾರಿಸುವಂತಹ ಗುರಿಯನ್ನ ಗೋಲ್ 5 ಒಳಗೊಂಡಿರುವಂತದ್ದು. ಹಾಗೇನೆ ಮಕ್ಕಳ ಮರಣದ ದರವನ್ನ ಕಡಿಮೆ ಮಾಡುವಂತ ಒಂದು ಉದ್ದೇಶವನ್ನ ಗೋಲ್ 4, ನಾಲ್ಕನೇ ಗುರಿ ಹೊಂದಿರುವಂತದ್ದು goal 4. So goal 4 intended to reduce child mortality. So child ಮಾರ್ಟಾಲಿಟಿಯನ್ನ reduce ಮಾಡುವಂತ, ಕಡಿಮೆ ಮಾಡುವಂತ ಗುರಿಯನ್ನ ಹೊಂದಿರುವಂತದ್ದು ನಾಲ್ಕನೇ ಗುರಿ, ಗೋಲ್ 4. ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ goal 4, option B. Option B ಇದಕ್ಕೆ ಸರಿಯಾದಂತ ಉತ್ತರ ಆಗುತ್ತೆ. ಸೊ ಇದೇ ರೀತಿಯ ಪ್ರಶ್ನೆಗಳನ್ನ ಈ ಟಾಪಿಕ್ ನ ಮೇಲೆ ಕೇಳುವಂತ ಸಾಧ್ಯತೆ ತುಂಬಾ ಇದೆ. ಹಾಗಾಗಿ ಇಂತಹ ಪ್ರಶ್ನೆಗಳನ್ನ ನೀವು ನೋಡ್ಕೊಳ್ಬೇಕು. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ನ ಬಗ್ಗೆ ನಾನು ಕ್ಲಾಸಸ್ ಗಳನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ಇದರ PPT slide ಅನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಟೆಲಿಗ್ರಾಮ್ ಚಾನಲ್ ನ ಲಿಂಕ್ ಅನ್ನ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ನೀವು ಅದನ್ನ ಕ್ಲಿಕ್ ಮಾಡಿ ಜಾಯಿನ್ ಆಗಬಹುದು. ಎಲ್ಲವೂ ಕೂಡ ಫ್ರೀ ಆಫ್ ಕಾಸ್ಟ್ ಆಗಿರ್ತವೆ. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.